ನನಗೆ ಹೃದಯದ ಆಪರೇಷನ್ ಆಗಿದೆ ಅಂತ ಮರ್ತ ಬಿಟ್ಟಿಲ್ಲ ನಿಮ್ಮನ್ನೆಲ್ಲ ನೋಡಿದ ಮೇಲೆ. ತಮಗೆಲ್ಲ ಗೊತ್ತಿದೆ, ಕಳೆದ 1.5 ವರ್ಷದಿಂದ ನನ್ನ ಮಂಡಿ ನೋವಿನ ಆಪರೇಷನ್ ಮಾಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೆ. ಆದರೆ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಾಗ ಅದಕ್ಕೆ ಸಮಯ ಅವಕಾಶ ಸಿಕ್ಕಿರಲಿಲ್ಲ. ಅದಾದಮೇಲೆ ಈಗ ನಾನು ಹೋದಾಗ ಆಪ್ರೇಷನನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದರು. ಆದರೆ ಆಪರೇಷನ್ ಮಾಡುವ ಪೂರ್ವದಲ್ಲಿ ಹೃದಯ ಚೆಕ್ ಮಾಡಬೇಕು, ಅದು ಸಂಪೂರ್ಣ ಕ್ಲಿಯರ್ ಇದ್ದರೆ ಮಾತ್ರ ಮಾಡ್ತೀವಿ ಅಂದರು. ಅದಕ್ಕೆ ಅದನ್ನು ಪರೀಕ್ಷೆ ಒಳಪಟ್ಟಾಗ ECG echo ಮಾಡಿದರು, ಅದ್ರಾಗೇನು ಇರಲಿಲ್ಲ. ಆದರೆ ಆ್ಯಂಜಿಯೋಗ್ರಾಮ್ ಮಾಡಿದಾಗ 3 ಬ್ಲಾಕ್ಗಳು ದೊಡ್ಡದಿದೆ, 2 ಸಣ್ಣದಿದೆ ಅಂತ ಹೇಳಿ. ನಾನು ಡಾಕ್ಟರ್ ಕೇಳಿದೆ, ಮತ್ತು ನನಗೇನು ನೋವಾಗಿಲ್ಲ ಏನಿಲ್ಲ. ಆ ಸಂದರ್ಭದಲ್ಲಿ ಡಾಕ್ಟರ್ ಹೇಳಿದರು, ನಿಮಗೆ ಸಕ್ಕರೆ ಕಾಯಿಲೆ ಇರೋದ್ರಿಂದ ಆ ನೋವು ನಿಮ್ಗೆ ಗೊತ್ತಾಗಿಲ್ಲ, ಆದರೆ ಈಗ ಆರೋಗ್ಯ ಇದ್ದಾಗಲೇ ಹೃದಯಕ್ಕೇನು ಗಾಯ ಆಗೋಕ್ಕಿಂತ ಮುಂಚೆನೇ ನಾವು ಆಪರೇಷನ್ ಮಾಡ್ತಾ ಇದ್ದೇವೆ, ಹೀಗಾಗಿ ಭಾಳ ಬೇಗ ಗುಣಮುಖರಾಗ್ತೀರಿ ಅಂತ ಹೇಳಿ ಸ್ಟಂಟ್ ಹಾಕ್ರಿ ಅಂತ ಕೇಳಲಿಲ್ಲ, ಆಪರೇಷನ್ ಮಾಡಿದ್ದೆ. ಈಗ 2.5 ತಿಂಗಳಾಯಿತು. ಈಗ ನಾನು ಪೂರ್ಣ ಪ್ರಮಾಣದ ಗುಣಮುಖನಾಗಿದ್ದೇನೆ. ಭಾಳ ಅಂದರೆ ಇನ್ನೊಂದು 2-3 ವಾರ ಸ್ವಲ್ಪ ಸುಧಾರಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಬಹುತೇಕವಾಗಿ ಡಾಕ್ಟರ್ ಹೇಳೋ ರೀತಿಯಲ್ಲಿ ನೋಡಿದಾಗ ಹಿಂದಿನಕ್ಕಿಂತ ಹೆಚ್ಚು ಆ್ಯಕ್ಟಿವ್ ಆಗಿ, ಹಿಂದಿನಕ್ಕಿಂತ ಹೆಚ್ಚು ಕ್ರಿಯಾಶೀಲವಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತದೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಹೃದಯಕ್ಕೆ ಸರಿಯಾದಂತಹ ರಕ್ತದ ಚಲನವಲನ ಆದರೆ ಇಡೀ ದೇಹಕ್ಕೆ ರಕ್ತದ ಎಲ್ಲ ಅಂಗಾಂಗಗಳಿಗೆ ರಕ್ತದ ಚಲನವಲನ ಆಗ್ತದೆ. ಹೆಚ್ಚಿನ ಪುಷ್ಟಿಯೊಂದಿಗೆ ನಾವು ಕೆಲಸವನ್ನು ಮಾಡೋಕ್ಕೆ ಸಾಧ್ಯ. ಇದೆಲ್ಲ ಆಗಿರುವಂಥದ್ದು, ನಡೆದಿರುವಂಥದ್ದು, ಈಗ ನಾನು ಮುಂದೆ ನಿಂತಿರುವಂಥದ್ದು ಅದು ಎಲ್ಲ ಶಿಗ್ಗಾಂವ್ ತಾಲೂಕಿನ ಸಮಸ್ತ ಜನಸ್ತೋಮದ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ಹಿರಿಯರ ಪುಣ್ಯಫಲ, ದೈವೀಯ ಅನುಗ್ರಹ ಮತ್ತು ನಿಮ್ಮೆಲ್ಲರ ಹೆಬ್ಬಯಕೆ ಆಶೀರ್ವಾದದೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ನಾನು ಈ ಆಪರೇಷನ್ ಆಗಿ 3 ವಾರ ಆದ ಮೇಲೆ ಸ್ವಲ್ಪ ಸುಧಾರಿಸ್ಕೊಂಡ ಮೇಲೆ ನಾನು ಯೋಚನೆ ಮಾಡಿದೆ, ಇದನ್ನು ನಾನು ತೋರಿಸ್ತಾ ಇದ್ದರೆ ಅಥವಾ ಎಲ್ಲರ ಹೋದಾಗ ಏನಾರ ಆಗಿದ್ದರೆ, ಹೃದಯಘಾತ ಆಗಿದ್ದರೆ ಹೇಳೋಕ್ಕಾಗ್ತಿದ್ದಿಲ್ಲ, ಇರ್ತಿದ್ನೋ ಮೇಲೆ ಹೋಗ್ತಿದ್ನೋ ಗೊತ್ತಿಲ್ಲ. ಆದರೆ ಭಗವಂತ ಈ ರೀತಿ ಮಾಡಿ ಇದಕ್ಕೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಮತ್ತೆ ಹೃದಯವನ್ನು ಗಟ್ಟಿಗೊಳಿಸಿರುವಂಥದ್ದು ಇದ್ರ ಹಿಂದೆ ಏನೋ ಒಂದು ಕಾರಣ ಇದೆ ಅಂತ ನನ್ನ ಯೋಚನೆ. ಅದೇನಪ್ಪ ಅಂತಂದ್ರೆ, ಒಂದು ನಿಮ್ಮೆಲ್ಲರ ಪುಣ್ಯಫಲ ಒಂದು, ಎರಡನೇದಾಗಿ ಈ ಒಂದು ರೀತಿಯಲ್ಲಿ ಪುನರ್ಜನ್ಮ ನಿಮ್ಮ ಹೆಚ್ಚಿನ ಸೇವೆಯನ್ನು ಮಾಡಲು ಪುನರ್ಜನ್ಮ ಆಗಿದೆ ಅಂತ ನನ್ನ ಭಾವನೆ. ನಮ್ಮ ಕ್ಷೇತ್ರದ ಜನರ ಜೊತೆಗೆ ಒಂದು ಅತ್ಯಂತ ಆತ್ಮೀಯ, ನಾವೆಲ್ಲ ಒಂದು ಕುಟುಂಬದ ಸದಸ್ಯರಾಗಿ ನಾವೆಲ್ಲ ಇಲ್ಲಿ ನಡ್ಕೊಂಡಿದ್ದೇವೆ, ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ, ಅನ್ಯೋನ್ಯವಾಗಿರುವಂಥ ಸಂಬಂಧ ಇದೆ, ಒಂದು ಭಾವನಾತ್ಮಕವಾದಂಥ ಸಂಬಂಧ ಕೂಡ ಇದೆ, ಅಭಿನವ ಭಾವ ಸಂಬಂಧವೂ ಕೂಡ ಇದೆ. ಹೀಗಾಗಿ ಈ ಸಂಬಂಧ ನನ್ನ ಜೀವನದ ಕೊನೆ ಉಸಿರುವರೆಗೂ ಅಷ್ಟೇ ಅಲ್ಲ, ಮುಂದಿನ ಜನ್ಮವೂ ಅಂತ ಇದ್ದರೆ ನನ್ನ ಭಗವಂತನಲ್ಲಿ ಪ್ರಾರ್ಥನೆ, ನನಗೆ ಶಿಗ್ಗಾಂವ್ ಸವಣೂರು ಮಣ್ಣಿನಲ್ಲೇ ಹುಟ್ಟಿಸಿ ಇಲ್ಲಿಯ ಜನರ ಜೊತೆಗೆ ಬೆರೆತು ಬದುಕನ್ನು ನಡೆಸುವಂಥ ಭಾಗ್ಯ ಕೊಡಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಬೇಡ್ಕೊಳ್ತೇನೆ. ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡಿದ್ದೇವೆ. ನಾವು ಮಾತನಾಡಬಾರ್ದು, ನಮ್ಮ ಕೆಲಸಗಳು ಮಾತಾಡಬೇಕು ಅಂತ ಈ 2 ತಿಂಗಳಲ್ಲಿ ನನಗೆ ಅನುಭವಕ್ಕೆ ಬಂದಿದೆ. ಶಿಗ್ಗಾಂವ್ ಸವಣೂರಿನ ಜನ ಪ್ರತಿ ದಿವಸ 15ರಿಂದ 20 ಜನ ಬಂದೇ ಬರ್ತಾರೆ. ಅವ್ರು ಬಂದಂಥ ಸಂದರ್ಭದಲ್ಲಿ ಅವ್ರ ಊರಿಗೆ, ಅವರ ಪ್ರದೇಶಕ್ಕೆ ಮಾಡಿರುವ ಕೆಲಸಗಳನ್ನು ಅವ್ರು ನೆನಪು ಮಾಡಿ ಮಾಡಿ ಕೊಡ್ತಿದ್ರು.